ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ವಿಠಲ ಮಂದಿರದ ಸಭಾಂಗಣದಲ್ಲಿ ತಾಳಿಕೋಟೆ ಪಟ್ಟಣದ ವ್ಯಾಪಾರಸ್ಥರು, ಜುವೆಲರಿ ಅಂಗಡಿ ವ್ಯಾಪಾರಸ್ಥರು, ಅಡತಿ ಅಂಗಡಿ ವ್ಯಾಪಾರಸ್ಥರು, ಪಟ್ಟಣದ ಎಲ್ಲಾ ವ್ಯಾಪಾರಸ್ಥರು ಕೂಡಿಕೊಂಡು ಮಾನ್ಯ ಸಿಪಿಐ ಮೊಹಮ್ಮದ್ ಫಸೀವುದ್ದೀನ್ ಮುದ್ದೇಬಿಹಾಳ್ ಇವರ ನೇತೃತ್ವದಲ್ಲಿ ಸಭೆಯನ್ನ ನಡೆಸಿದ್ರು. ಕಳ್ಳತನ ಪ್ರಕರಣಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಸಿಸಿಟಿವಿ ಅಳವಡಿಕೆ, 112 ಸಹಾಯವಾಣಿಯ ಸಂಪರ್ಕ ಬಳಕೆ, ಸೈಬರ್ ಅಪರಾಧ ಹಾಗೂ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕೈಗೊಳ್ಳಬೇಕಾದಂತಹ ಕ್ರಮಗಳು, ಬಾಲ್ಯ ವಿವಾಹ ಇನ್ನಿತರ ವಿಚಾರಗಳ ಬಗ್ಗೆ ಸೂಕ್ತ ಸಭೆಯನ್ನು ನಡೆಸಿದ್ರು. ಸಾರ್ವಜನಿಕರಿಗೆ ಅಗತ್ಯ ಸಲಹೆ ಸೂಚನೆಗಳನ್ನ ನೀಡಿದ್ರು. ಸದರಿ ಸಭೆಯಲ್ಲಿ ತಾಳಿಕೋಟೆ ಪೊಲೀಸ್ ಠಾಣೆಯ ಪಿಎಸ್ಐ ಶ್ರೀಮತಿ ಜ್ಯೋತಿ ಕೋತ್, ಅಪರಾಧ ವಿಭಾಗದ ಪಿಎಸ್ಐ RS ಬಂಗಿ ಹಾಗೂ ತಾಳಿಕೋಟೆ ಪೊಲೀಸ್ ಠಾಣೆಯ ASI PS Dodmani, DH Bagewadi, Prabhu Ganathi, Basavaraj Hadalageri, Pudlik Naikodi, ML Paded, Siddanagouda Doddamani, Shashidhar Reddy ಮುಂತಾದವರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಸುಮಾರು ತಾಳಿಕೋಟೆ ಭಾಗದ ಪೊಲೀಸ್ ಇಲಾಖೆ ತಮ್ಮ ಸಿಬ್ಬಂದಿ ಕಮ್ಮದ ಹೆಚ್ಚಾಗುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಹ್ಯಾಂಗಂತಂದ್ರೆ ಪ್ರತಿಯೊಂದು ವಾರ್ಡಿಗೆ 5 ಜನರಿಗೆ ನೀವು ಒಂದು ಗುರುತಿನ ಪತ್ರ ಕೊಟ್ಟು ನೀವು ನೇಮಕ ಮಾಡಿದರೆ ಸುಮಾರು 100 ಜನರು ನಾವು ನಿಮ್ಮ ಸಹಾಯಕ ಪೊಲೀಸರು ರೆಡಿ ಆಗ್ತೀವಿ. ಆ ಟೈಮ್ದಾಗ ಕೇವಲ ನಮ್ಮ ಶಾಂತಿ ಸಮಿತಿ ಸದಸ್ಯರು ಅಂತಾರೆ, ಎಲ್ಲರೂ ಸದಸ್ಯರೇ ಆಗ್ಬಿಡ್ತೀವಿ. ಹಂಗಾಗ್ಬಾರ್ದು. ಯಾಕಪ್ಪ ಅಂತಂದ್ರೆ ಶಾಂತಿ ಸಮಿತಿ ಅಂದ್ಮೇಲೆ ಶಾಂತಿ ಕಾಪಾಡುವಂಥ ವ್ಯಕ್ತಿಗಳೇ ಅಲ್ಲಿ ಬೇಕಾಗ್ತದೆ. ಅದ್ರ ಸಲುವಾಗಿ ದಯಮಾಡಿ ತಾವು ಪ್ರತಿಯೊಂದು ವಾರ್ಡಿಗೆ 5 ಜನರಿಗೆ ನೀವು ಎಷ್ಟು, ನಾನು ಈಗಾಗಲೇ ಬೇಕಾದ್ರೆ ನಾನು ಪತ್ರಿಕೆ ಒಳಗೆ ಬರೆದ್ರೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಅದನ್ನೇನಿಲ್ಲ. ಆದರೆ ಹಿರಿಯ ಅಧಿಕಾರಿಗಳು ಬಂದಾರ ನಾವು ನೇರವಾಗಿ ಹೇಳ್ತೀವಿ ಅವರಿಗೆ, ನೀವು ಗುರುತಿನ ಪತ್ರ ನೀವು ಕೊಟ್ಟರು ಅಡ್ಡಿ ಇಲ್ಲ, ಅವ್ರಿಗೆ ಏನು ನೀವು ಅದಕ್ಕೆ ಎಕ್ಸ್ಪೈರಿ ಡೇಟ್ ಹಾಕಿ ಕೊಡ್ರಿ, ಬೇಡ ಅನ್ನಂಗಿಲ್ಲ. ಅಂತ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ನೀವು ಟೈಮ್ ಕೊಡ್ರಿ ಅಂತವ್ರು ಆಯ್ಕೆ ಮಾಡಿ ಕೊಡ್ತಾರೆ. 23 ವಾರ್ಡ್, ಇವು 5-5 ಅಂದರೆ 20 ವಾರ್ಡಿಗೆ 100 ಜನರು ಆತೀವಿ.
ಸುಮಾರು 8ರಿಂದ 10 ಜನ ಇನ್ನೂ ವೆಕೆಂಟ್ ಇದೆ ಪೋಸ್ಟಲ್ಲಿ. ಆ ಪೋಸ್ಟ್ ವೆಕೆಂಟ್ ಮಾಡಲಿಕ್ಕೆ ಸುಮಾರು ವರ್ಷಗಳಿಂದ ಯಾಕೆ ನೀವು ಪ್ರಯತ್ನ ಮಾಡ್ತಾ ಇಲ್ಲ? ಅವ್ರ ಮೇಲಾಧಿಕಾರಿಗಳು ಇಲ್ಲಿ ಬಂದಿದ್ದೀರಿ. ಇದಕ್ಕಿಂತ ಮುಂಚೆ ಮೇಲಾಧಿಕಾರಿಗಳು ತಿಳಿಸಿದ್ದಿದೆ ವಿಷಯ. ನಿಮ್ಗೇನು ತೊಂದರೆ ಇದೆ ಅದನ್ನು ಫುಲ್ಫಿಲ್ ಮಾಡಿದ್ರೆ ಇನ್ನೂ ಎಷ್ಟು ಅನುಕೂಲ ಆಗುತ್ತೆ ನಮಗೆ. ಯಾಕೆ ಮಾಡ್ತಾ ಇಲ್ಲ, ಅದಕ್ಕೆ ಮುಖ್ಯ ಕಾರಣ ಏನು ಸಾರ್ವಜನಿಕರ ಮುಂದೆ ತಿಳಿಸಿ, ನಮ್ಮಿಂದ ಸಹಿತ ಮೇಲಾಧಿಕಾರಿಗಳೇ ಆಗಲಿ.
ಮೇ ಜೂನು ವರ್ಗಾವಣೆ ಆದೇಶ ಬಂತು. ಇಲಾಖೆಯಲ್ಲಿ ಎಲ್ಲ ಇಲಾಖೆಯಲ್ಲಿ ವರ್ಗಾವಣೆ, ಮುಂಬಡ್ತಿ, ನಿವೃತ್ತಿ ಸಾಮಾನ್ಯ. ಆ ರೀತಿ ವರ್ಗಾವಣೆ ಬಂದವರಿಗೆ ಅದರಲ್ಲಿ ಒಂದು ಮಾನದಂಡ ಏನು ಮಾಡಿದ್ದಾರೆ, 5 ವರ್ಷ ಮೇಲ್ಪಟ್ಟು ಯಾರು ಒಂದು ಠಾಣೆಯಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ಬೇರೆ ಠಾಣೆ ವರ್ಗಾವಣೆ ಮಾಡಬೇಕನ್ನೋ ನಿಯಮ ಇರೋದ್ರಿಂದ ಒಂದು ಕಾರಣ. ಎರಡನೇದು, ಕೆಲವೊಬ್ಬರು ಅವ್ರ ಕುಟುಂಬ ಒಂದು ಕಡೆ, ಅವರು ಒಂದು ಟ್ರಾನ್ಸ್ಫರ್ ಆದ ಈ ಹಿಂದೆ ಅವರು ಸಹ ಸಾಹೇಬರಿಗೆ ಮನವಿ ಮಾಡಿಕೊಂಡ್ರು, ನಮ್ಮ ಕುಟುಂಬ ಅಲ್ಲಿದೆ, ನಮ್ಮ ಮಕ್ಕಳು ಒಂದು ಕಡೆ ಇದ್ದಾರೆ, ನಮಗೆ ಅನುಕೂಲ ಆಗೋ ಜಾಗದಲ್ಲಿ ಸ್ವಲ್ಪ ಕೊಡಿ ಅನ್ನೋದಕ್ಕೆ ಎಲ್ಲ ಬದಲಾವಣೆ ಕೆಲವೊಂದು ಎಷ್ಟು ಅರ್ಹತೆ ಅಂದರೆ ಎಲಿಜಿಬಲ್ ಎಷ್ಟಾಗಿತ್ತು ಅಷ್ಟು ಮಾಡಿದ್ದಾರೆ. ಹಾಗಾಗಿ 8 ಪೋಸ್ಟ್ ಖಾಲಿ ಇದೆ. ಅದನ್ನ ಮೊನ್ನೆ ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ. ನಾವು ಇನ್ನೂ ಬೇರೆ ಕಡೆ ಅರ್ಜಿ ಕೊಟ್ಟಿದ್ದಾರೆ, ಇಲ್ಲಿ ಬರ್ತೀನಿ ಅಂತ ನಾವು ಫಿಲಪ್ ಮಾಡ್ತೀವಿ ಅಂತ ಸಾಹೇಬರು ಭರವಸೆ ಕೊಟ್ಟಿದ್ದಾರೆ. ಅದರಿಂದ ಇದಿಲ್ಲ, ಅದ್ರ ಬಗ್ಗೆ ಇರೋದಿಲ್ಲ. ಈಗಿಲ್ಲ, ಇನ್ನೊಂದು 2 ವಾರ 4 ವಾರಕ್ಕೆ ಫಿಲಪ್ ಆಗ್ತದೆ. ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ.
CPI ಸಾಹೇಬರು ಹಾಗೂ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀಮತಿ ಜ್ಯೋತಿ ಖೋತ್ ಮೇಡಮ್ ಅವರು, ಅಪರಾಧ ವಿಭಾಗದ PS ಆದಂತಹ ಶ್ರೀ RS Satti sir ಅವರು, ನಮ್ಮ ಒಂದು ಕರೆಗೆ ಹೋಗೋದು ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗಾಗಿ ಮೀಸಲಾಗಿ ಇಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಕೂಡ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡುವುದರ ಮುಖಾಂತರ ಇಲಾಖೆಗೆ ಯಾವ ರೀತಿಯಾದ ನಮ್ಮ ಸಹಕಾರ ನಮ್ಮೆಲ್ಲರಿಗೂ ಇರ್ತದೆ ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ಅರ್ಥಗರ್ಭಿತವಾಗಿ ತಾವೆಲ್ಲರೂ ಕೂಡ ಪ್ರಶ್ನೆ ಕೇಳುವುದರ ಮುಖಾಂತರ ಅದೇ ರೀತಿಯಾಗಿ ಉತ್ತರ ಪಡೆಯುವುದರ ಮುಖಾಂತರ ತಾವೆಲ್ಲರೂ ಸಹಕರಿಸಿದ್ದಕ್ಕೆ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ CPI ಸಾಹೇಬರ ವತಿಯಿಂದ, ನಮ್ಮ PSI madam ಅವರ ವತಿಯಿಂದ, ನಮ್ಮೆಲ್ಲ ಇಲಾಖೆ ವತಿಯಿಂದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು ತಂದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ಈ ಒಂದು ಕಾರ್ಯಕ್ರಮ ಮುಗಿಸ್ತೇವೆ. ಜೈ ಹಿಂದ್.
ಈಗ ಎಲ್ಲರೂ ವ್ಯಾಪಾರಸ್ಥರದೀವಿ, ಆಮೇಲೆ ಎಲ್ಲರೂ ಅನುಕೂಲಸ್ಥರದಾರೆ. ಯಾರಿಗೆ ಗುಡಿಸಲದಾರ ಅವ್ರಿಗೆ ಅವಶ್ಯಕತೆ ಇಲ್ಲ, ಯಾರು ಅನುಕೂಲ ಅದೀವಿ ಅವ್ರಿಗೆ ಅವಶ್ಯಕತೆ ಇಲ್ಲ. ಅದಕ್ಕೆ ಇದನ್ನೆಲ್ಲವೂ ನಾವು ಅವರ ಆದೇಶನ ಪಾಲನೆ ಮಾಡೋದು. ಇನ್ನೊಂದು ಪೊಲೀಸ್ ಇಲಾಖೆಯಲ್ಲಿ ನನ್ನೊಂದು ವಿನಂತಿ, ಯಾಕಂದ್ರೆ ಇಂಥ ಏನು ಈ ಚಡ್ಡಿ ಗ್ಯಾಂಗ್ ಅಂತೀವಿ, ಇದು ಚಡ್ಡಿ ಗ್ಯಾಂಗ್ ಏನು ಬಹಳ ದೂರದಿಂದ ಬಂದಿರಲ್ಲ. ಇಲ್ಲಿ ಲೋಕಲ್ ಯಾರಾದ್ರೂ ಅವ್ರು ಕೂಡ ಶಾಮೀಲಾಗಿರ್ಬೇಕು ಅಂತ ನನಗೊಂದು ಸಂಶಯ ಬರ್ತದೆ. ಯಾಕಂದ್ರೆ ಆ ಏರಿಯಾದಾಗ ಅಂತ ಮನೆಗಳಿಗೆ ಹೋಗಿ ಅವರು ಇಂತಲ್ಲೇ ಮನೆ, ಯಾವ ಮನೆಯೊಳಗೆ ಕಿಲಿ ಹಾಕ್ಯಾರ, ಯಾವ ಮನೆಯೊಳಗೆ ಯಾರಿಲ್ಲ ಅನ್ನೋದೊಂದು ಅಧ್ಯಯನ ಮಾಡ್ಕೊಂಡು ಅಲ್ಲಿ ಬರ್ತಾರಂತಂದ್ರೆ ಇಲ್ಲಿ ಲೋಕಲ್ ಯಾರೇ ಒಬ್ಬರು ಯಾರ ಇಬ್ಬರು ಒಂದು ಗ್ಯಾಂಗ್ ಐತೆ, ಅದು ಯಾವ ಊರಾಗ ಆಗ್ಬೇಕಾದ್ರೆ ಅಲ್ಲಿ ಕಾರಣಕರ್ತರು ಇರ್ತಾರೆ. ಅದಕ್ಕೆ ಅಂಥದ್ದು ಕಂಡುಹಿಡಿದು. ಆಮೇಲೆ ಇನ್ನೊಂದು, ತಾವು ಹಳ್ಳಿಗಳೊಳಗೆ ಈಗ ಸಾಕಷ್ಟು ಈ ಸಣ್ಣ ಸಣ್ಣ ಮಕ್ಕಳಿಗೆ 15-16 ವರ್ಷದ ಸಾಹೇಬರು ದಾರು ಕುಡಿಯಕ್ಕೆ ಬಿಡೋದು. ಸಣ್ಣ ಸಣ್ಣ ಹಳ್ಳಿಯಾಗಿಲ್ಲ ನಮ್ಮ ಮುಸ್ಕಾನ್ ಅಂತ ನಾವು ಹೋಗಿರ್ತೀವಿ. ಸಾಯಂಕಾಲ ಹೋದೇವಂದ್ರೆ ಫುಲ್ ಟೈಟ್ ಆಗಿರ್ತಾರೆ 15-16 ವರ್ಷದ ಮಕ್ಕಳಿಗೆ. ಅದಕ್ಕೆ ತಾವು ದಯವಿಟ್ಟು ಈ ಇದೇನು ಇವೆಲ್ಲ ಕಳುವು ಆಗ್ಲಕ್ಕ ಕಾರಣ ಏನಂದ್ರೆ ಅದು ಆರ್ಥಿಕ ಪರಿಸ್ಥಿತಿ.
ಪ್ರಕಾರ ನಮ್ಮದು ಅಷ್ಟೇ ಜವಾಬ್ದಾರಿ ಇರ್ತದೆ. ವ್ಯಾಪಾರಸ್ಥರು ಮತ್ತು ಮುಖಂಡರು ನಾವು ತಾಲೂಕಲ್ಲಿ ಏನೇನು ಅವರು ಕ್ರಮ ಅನುಸರಿಸಲಿಕ್ಕೆ ಹೇಳ್ತಾರೋ ಅದೇ ಪ್ರಕಾರ ನಾವು ಕ್ರಮಗಳನ್ನು ಅನುಸರಿಸಬೇಕು. ಅದರ ಜೊತೆಗೆ ನಾವು ಈಗಾಗಲೇ ಹಿಂದೆ ಒಂದು ಸಭೆ ಒಳಗೆ CPI ಸಾಹೇಬರಿಗೆ ನಮ್ಮ ತಾಲೂಕು ಕತ್ರಿ ಬಜಾರ್ ಹಿಡ್ಕೊಂಡು ಅಂಬಾಭವಾನಿ ಗುಡಿ ಯಾರು ಹೋಗಲಾರಂತ ಪರಿಸ್ಥಿತಿ ಒಳಗೆ ಟ್ರಾಫಿಕ್ ಆಗ್ತದೆ. ಈ ಊರೊಳಗೆ ಎಕ್ಸ್ಟೆನ್ಷನ್ ಏರಿಯಾ ಒಳಗೆ ಇರೋದೇ ಅವ್ರಿಗೆ ಏನೋ ಇದ್ರ ಬಗ್ಗೆ ನಾವು ಇದು ಇಲ್ಲ, ಅವ್ರ ಪ್ರಾಬ್ಲಮ್ ಇಲ್ಲ. ಆದ್ರೆ ಏನು ಊರೊಳಗೆ ಎಷ್ಟು ವಾರ್ಡ್ಗಳು ಅವರು ಅಂಬೇಡ್ಕರ್ ಸರ್ಕಲ್ ಬರ್ಬೇಕಾದ್ರೆ ಈಸಿಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಡಬರ್ಕ ಬ್ರೇಕ್ ಆಗ್ತದೆ, ಲಾರಿ ನಿಂತಿರ್ತದೆ, ಒಂದು ಟೆಂಪೋ ಬಂತು ಸರ್ಸಾವ್ ಯಾರು ಒಂದೊಂದು ತಾಸು ಗಟ್ಟಲೆ ಅಂತಲೇ ಟ್ರಾಫಿಕ್ ಆಗ್ತದೆ. ಈಗಾಗಲೇ ಮೊನ್ನೆ ನಾವು ಪೀಸ್ ಕಮಿಟಿ meeting ಒಳಗೆ ನಿಮ್ಗೆ ಹೇಳಿದ್ವಿ, ನೀವು ಅದನ್ನು ಸರಿಪಡಿಸಿ ಅಂತ ಹೇಳಿ. ಆದ್ರೆ ಇವತ್ತಿಗೂ ಏನು ಸರಿಪಡಿಸಿಲ್ಲ. ಅಂತಲೇ ಅಂಬಾಬಾಯಿಂದ ಕವಿ ಹಿಡ್ಕೊಂಡು ಕತ್ರಿಗುಡ್ಡ ತನಕ ಒಂದು ಪೊಲೀಸ್ ಮಾಡಲಿಕ್ಕೆ ಸರ್. ಯಾಕಂದ್ರೆ ಈಗ ಇದ್ದಂತ ಎಲ್ಲ ಪೊಲೀಸರು ಗೊತ್ತದ. ಮೊನ್ನೆ ಸಾಹೇಬ್ರ ನೀವೇ ಒಂದು ವಿಷಯ ಮಾಡಿ ನೆನಪಿರ್ಬೋದು, ನಾನು ಇಲ್ಲೇ ಇದ್ದೆ ಅವತ್ತು. ಹೌದಾ? ಅಂತಲೇ ಎವ್ರಿ ಡೇ ಒಂದು ಕಾರ್ ಹೋಗಿ, ಒಂದು ಆಂಬ್ಯುಲೆನ್ಸ್ ಹೋಗಿ.
ಇರ್ಬೇಕಂತ ಸುಮಾರು ಒಂದು 40 ವರ್ಷಗಳ ಹಿಂದೆ ಮಾಡಿದಂತಹ ಒಂದು ಕಾಯ್ದೆ ಇದೆ. ಆ ಕಾಯ್ದೆ ಪ್ರಕಾರನೇ ಇರ್ತದದು. ಹಂಗಾಗಿ ಈಗ ಮತ್ತೆ ಈ ಇದರಲ್ಲಿ ಮುದ್ದೇಬಿಹಾಳ ಒಂದು ಎಕ್ಸ್ಟ್ರಾ ಸ್ಟೇಷನ್, ತಾಳಿಕೋಟೆಗೆ ಹೆಚ್ಚಿನ ಸರ್ಕಾರದಿಂದ ಮಂಜೂರಾತಿ ಕೊಡಿ ಅಂತ ಈಗೇನು ಸರ್ಕಾರದ ಪ್ರತಿನಿಧಿ ಇದ್ದಾರೆ ಇಲ್ಲಿ, ಅವರು ಸಹ ಪ್ರಸ್ತಾವನೆ ಕೊಟ್ಟಿದ್ದಾರೆ. ನಮ್ಮ ಇಲಾಖೆಯಿಂದನೂ ನಮ್ಮ ಸರ್ಕಾರಕ್ಕೆ ಹೋಗಿದೆ. ಹೆಚ್ಚಿನ ಸಿಬ್ಬಂದಿ ಅಂದ್ರೆ ಇದು ಅಲ್ಲಿ ಇನ್ನೊಂದು ಸ್ಟೇಷನ್ ಮುದ್ದೇಬಾಳಕ್ಕೆ, ಇನ್ನೊಂದು ಮುದ್ದೇಬಿಹಾಳ ಗ್ರಾಮೀಣ ಸ್ಟೇಷನ್, ಇದಕ್ಕೆ ಸರ್ಕಲ್ ಆಫೀಸ್ ಮಾಡಿ ಇನ್ನೂ ಹೆಚ್ಚಿನ ಸಿಬ್ಬಂದಿ ಕೊಡಿ ಅಂತ ಇಲ್ಲಿಂದ ಪ್ರಸ್ತಾವನೆ ಹೋಗಿದೆ. ಅದು ಸರ್ಕಾರ ಮಟ್ಟದಲ್ಲಿದೆ. ಸಂಬಂಧಪಟ್ಟ ಇಲ್ಲಿ ತಮ್ಮ ಪ್ರತಿನಿಧಿ ಇದ್ದಾರೆ, ಅವರು ಅದಕ್ಕೆ ರೆಕಮೆಂಡ್ ಮಾಡಿದ್ದಾರೆ. ನಮ್ಮ ಇಲಾಖೆಯಿಂದನೂ ಹೋಗಿದೆ. ಅದು ಆಗುವ ಒಂದು ಸಂಭವ ಇದೆ. ಅದಾದರೆ ಸ್ವಲ್ಪ ಅನುಕೂಲ ಆಗುತ್ತೆ ಒಂದು. ಆಮೇಲೆ CC ಕ್ಯಾಮ್ರಾದ ಹೇಳಿದ್ರಿ, ಆ ರೇಟು ಯಾರು ಎಷ್ಟು ಏನು ರೇಟ್ ಇದೆ ಅನ್ನೋದು ನಿಮಗೆ ನಿಮ್ಮ ಒಂದು ಮೊಬೈಲಲ್ಲಿ ಹೊಡೆದ್ರೆ ಯಾವ ಕ್ಯಾಮ್ರಕ್ಕೆ ಎಷ್ಟಿದೆ ಅಂತ ರೇಟೇ ಬಂದ್ಬಿಡ್ತದೆ. ಅವ್ರು ಹೆಚ್ಚಿನ ರೇಟ್ ಹಂಗೇನಾದರೂ ಮಾಡ್ದಲ್ಲೇ ನಾವು ದೂರ ಬಂದಲ್ಲಿ ಅದ್ರ ಪ್ರಕಾರ ನಾವು ಅದ್ರ ಮೇಲೆ ಕರೆಸಿ ಹೇಳ್ತೀವಿ. ಇನ್ ಕೇಸ್ ಅದಕ್ಕೂ ಅವ್ರು ಏನಾದರೂ ಬೆಲೆ ಕೊಡಲಿಲ್ಲ ಅಂದ್ರೆ ಅದ್ರ ಮೇಲೆ ಕ್ರಮ ಕೈಗೊಳ್ತೀವಿ ನಾವು, ಅದ್ರ ಮಾಡ್ತೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.